ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸದ ಹಲವಾರು ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ಲೆಕ್ಕಗಳನ್ನು ಕೂಡ ನೀವು ನಮ್ಮ- ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಇವತ್ತಿನ ದಿವಸ ಎರಡನೇ ಮುಖ್ಯ ಪ್ರಶ್ನೆಯನ್ನ ಬಿಡಿಸೋಣ. ನೀಡಿರುವ ಪ್ರತಿಯೊಂದು ವಿನ್ಯಾಸಕ್ಕೆ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತೇಳಿ ಪ್ರಶ್ನೆ ಆ, ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಇಲ್ಲಿ ಮೂರು ಮತ್ತು ನಾಲ್ಕನೇ ಪ್ರಶ್ನೆಯನ್ನ ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೂರನೇ ಪ್ರಶ್ನೆ ಮೈನಸ್ ಒಂದು ಆರಾಂಶ, ಎರಡು ಮೈನಸ್ ಹನ್ನೆರಡು ಅಂಶ, ಮೂರು ಮೈನಸ್ ಹದಿನೆಂಟು ಅಂಶ, ನಾಲ್ಕು ಮೈನಸ್ ಇಪ್ಪತ್ನಾಲ್ಕು ಅಂಶ ಅಂತೇಳಿ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಇನ್ನು ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ನಾವೇನ್ ಮಾಡ್ಬೇಕಾಗಿದೆ? ಬರಿಬೇಕಾಗಿದೆ. ಅದೇ ರೀತಿಯಲ್ಲಿ ಮೈನಸ್ ಎರಡು ಮೂರು ಅಂಶ, ಎರಡು ಮೈನಸ್ ಮೂರು ಅಂಶ, ನಾಲ್ಕು ಮೈನಸ್ ಆರು ಅಂಶ, ಆರು ಮೈನಸ್ ಒಂಬತ್ತು ಅಂಶ ಅಂತೇಳಿ ಇಲ್ಲಿಯೂ ಕೂಡ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾದಂತಹ ಇನ್ನೂ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಬರೆಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಮೈನಸ್ ಒಂದ್ ಆರಾಂಶ, ಎರಡು ಮೈನಸ್ ಹನ್ನೆರಡು ಅಂಶ. ಹಾಗಾದ್ರೆ ಇದಕ್ಕೆ ಇದಕ್ಕೆ ಏನ್ ಸಂಬಂಧ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕು. ನೋಡಿ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಹೌದಾ? ಅದು ಅಂಶದಾಗಿದ್ರು ಇರ್ಬೋದು, ಛೇದದಲ್ಲಿ ಆದ್ರೂ ಇರ್ಬೋದು. ಹ್ಮ್, ಎರಡರಲ್ಲಿ ಎಲ್ಲಿ ಆದ್ರೂ ಒಂದ್ ಕಡೆ ಇದ್ರೆ ಅದು ಏನಾಗ್ತಾ ಇದೆ? ಮೈನಸ್ ಮೈನಸ್ ಹೊಂತಾ ಇದೆ, ಹೌದಾ? ಹಾಗಾದ್ರೆ ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು. ಇನ್ನು ಒಂದ್ ಆರಾಂಶ, ಎರಡು ಹನ್ನೆರಡು ಅಂಶ ಅಂದಾಗ ಇದನ್ನ ಕರ್ತಾವ್ರನ ಎರಡು ಒಂದ್ಲೆ ಎರಡು ಎರಡ್ಲೆ, ಹೌದಾ? ಎರಡು ಒಂದ್ಲೆ ಎರಡು ಎರಡ್ಲೆ ಅನ್ ಎರಡು ಆರ್ಲೆ ಅಂದಾಗ ಎಷ್ಟಾಗ್ತಾ ಇದೆ? ಒಂದ್ ಆರಾಂಶ ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆ ಇದು ಏನಾಗಿದೆ? ಸಮಾನ ಭಾಗಲಬ್ಧ ಸಂಖ್ಯೆ ಆಗಿದೆ. ಹಾಗಾದ್ರೆ ಆ ಯಾವ ರೀತಿಯಾಗಿ ನಾವು ಅದನ್ನ ಬರ್ಕೋಬಹುದು ಅಂದ್ರೆ, ಮೊದಲನೇದಾಗಿ ಮೈನಸ್ ಒಂದ್ ಆರಾಂಶ, ಮೈನಸ್ ಒಂದ್ ಆರಾಂಶ. ಇದಕ್ಕೆ ನಾ ಈಗ ಏನ್ ಮಾಡ್ತಾ ಇದ್ದೀನಿ? ಎರಡು ಅನ್ನುವಂತ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ. ಈ ಸಂಖ್ಯೆಯನ್ನ ಅಂಶ ಮತ್ತು ಛೇದಕ್ಕೆ ಗುಣಿಸೋಣ. ಮೈನಸ್, ಹೌದಾ? ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಆರು ಎರಡ್ಲೆ ಎಷ್ಟಾಯ್ತು? ಹನ್ನೆರಡು. ಹಾಗಾದ್ರೆ ಈ ಮೈನಸ್ ಚಿಹ್ನೆಯನ್ನ ಇಲ್ಲಿ ಆದ್ರೂ ಇಡ್ಬೋದು ಅಥವಾ ಇಲ್ಲಿ ಆದ್ರೂ ಇಡ್ಬೋದು. ಎಲ್ಲಿ ಇಟ್ಟರು ಅದು ಸರಿಯಾದ ಉತ್ತರ ಕೊಡ್ತಾ ಇದೆ. ಹಾಗಾದ್ರೆ ನಾ ಈ ಮೈನಸ್ ಅನ್ನ ಏನು ಮಾಡ್ತಾ ಇದ್ದೀನಿ? ಇಲ್ಲಿ ಇಡ್ತಾ ಇದ್ದೀನಿ. ಈಗ ನೋಡಿ, ಮೈನಸ್ ಒಂದ್ ಅಂಶ, ಮೈನಸ್ ಒಂದ್ ಅಂಶ. ಇದಾದ್ಮೇಲೆ ನೆಕ್ಸ್ಟ್ ಯಾವ್ದು ಬರ್ತಾ ಇದೆ? ಎರಡು ಹನ್ನೆರಡು ಅಂಶ. ಯಾವ ರೀತಿಯಾಗಿ ಮಾಡಿದ್ದೇನೆ? ಈ ಸಂಖ್ಯೆಗೆ ಒಂದು ಆ ಸಂಖ್ಯೆಯನ್ನ ತೆಗೆದುಕೊಂಡು ಅದನ್ನ ಅಂಶ ಮತ್ತು ಛೇದದಲ್ಲಿ ಗುಣಿಸಿದಾಗ ನಮಗೆ ಇದರದೇ ಒಂದು ಸಮಾನ ಭಾಗಲಬ್ಧ ಸಂಖ್ಯೆ ನಮಗೆ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಮೂರು ಹದಿನೆಂಟು ಅಂಶ ಬಂದಿದೆ. ಹಾಗಾದ್ರೆ ಇಲ್ಲಿ ಒಂದಿದೆ, ಇಲ್ಲಿ ಮೂರಿದೆ ಅಂದಾಗ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಮೂರು. ಹಾಗಾದ್ರೆ ಮೈನಸ್ ಒಂದ್ ಆರು ಅಂಶ ಗುಣಾಕಾರ ಮೂರು ಮೂರು ಅಂಶ. ಮೂರು ಅನ್ನುವಂತ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ. ಮೂರು ಒಂದ್ಲೆ ಮೂರು, ಆರು ಮೂರ್ಲೆ ಹದಿನೆಂಟು. ಇಲ್ಲಿ ಮೈನಸ್ ಕೆಳಗಡೆ ಇರೋದ್ರಿಂದ ಈ ಮೈ ಇಲ್ಲಿದ್ದಂತ ಈ ಮೈನಸ್ ಅನ್ನ ಈ ಕಡೆ ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ಇದಕ್ಕೆ ಇದು ಸಮಾನ ಭಿನ್ನರಾಶಿ ಭಾಗಲಬ್ಧ ಸಂಖ್ಯೆ. ಈ ಒಂದ್ ಆರಾಂಶಕ್ಕೆ ಇದು ಕೂಡ ಏನು ಸಮಾನ ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತೇಳಿ ಹೇಳ್ತಾ ಇದ್ದೀವಿ. ಇದೇ ರೀತಿಯಾಗಿ ನಾವು ಆ ಹೀಗೆ ಕಂಟಿನ್ಯೂ ಮಾಡಿ ನಾವು ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬಹುದು. ಹಾಗಾದ್ರೆ ಇಲ್ಲಿ ನೋಡಿ, ಇದನ್ನ ಇನ್ನೂ ಒಂದು ರೀತಿಯಲ್ಲಿ ನಾವು ಈಸಿಯಾಗಿ ಬರಿಬಹುದು. ಯಾವ ರೀತಿ ಅಂದಾಗ ಇಲ್ಲಿ ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ, ಹೌದಾ? ಹಾಗಾದ್ರೆ ಇನ್ನು ಮುಂದೆ ಬರುವಂತ ಸಂಖ್ಯೆ ಯಾವ್ದಾಗ್ತಾ ಇದೆ? ಐದು, ಆರು, ಏಳು, ಎಂಟು, ಹೌದಾ? ಅದೇ ರೀತಿಯಲ್ಲಿ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಎಲ್ಲಾ ಕಡೆ ಮೈನಸ್ ಇದೆ, ಮೈನಸ್ ಇಡೋಣ. ಹಾಗಾದ್ರೆ ಇಲ್ಲಿ ನೋಡಿ ಸಂಖ್ಯೆಗಳನ್ನು ನೋಡಿ, ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು. ಈ ಸಂಖ್ಯೆಗಳನ್ನ ನೋಡಿದಾಗ ನಮ್ಗೆ ಏನೇನು ನೆನಪಾಗ್ತಾ ಇದೆ ಅಂದ್ರೆ ಆರರ ಮಗ್ಗಿ, ಹೌದಾ? ಆರು ಒಂದ್ಲೆ ಆರು, ಆರು ಎರಡ್ಲೆ ಹನ್ನೆರಡು, ಆರು ಮೂರ್ಲೆ ಹದಿನೆಂಟು, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು. ಹಾಗಾದ್ರೆ ಈಗ ಯಾವ್ದು ಬರ್ಬೇಕು? ಆರ್ ಐದ್ಲೆ, ಆರ್ ಐದ್ಲೆ ಮೂವತ್ತು, ಹಿಂದೆ ಮೈನಸ್ ಚಿಹ್ನೆ ಇಡೋಣ, ಹೌದಾ? ಆರ್ ಆರ್ಲೆ ಮೂವತ್ತಾರು, ಮೈನಸ್ ಮೈನಸ್ ಮೂವತ್ತಾರು, ಆರ್ ಏಳೆ ನಲವತ್ತೆರಡು, ಮೈನಸ್ ನಲವತ್ತೆರಡು, ಆರ್ ಎಂಟ್ಲೆ ನಲವತ್ತೆಂಟು, ಮೈನಸ್ ನಲವತ್ತೆಂಟು. ಈ ರೀತಿಯಾಗಿ ನಾವು ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನ ಬರೆದಿದ್ದೇವೆ. ಐದು ಮೈನಸ್ ಮೂವತ್ತಾಂಶ, ಆರ್ ಮೈನಸ್ ಮೂವತ್ತಾರು ಅಂಶ, ಏಳು ಮೈನಸ್ ನಲವತ್ತೆರಡು ಅಂಶ, ಎಂಟು ಮೈನಸ್ ನಲವತ್ತೆಂಟು ಅಂಶ ಅಂತೇಳಿ ಆ ಉಳಿದಂತಹ ಭಾಗಲಬ್ಧ ಸಂಖ್ಯೆಗಳನ್ನ ಬರೆದಿದ್ದೀವಿ. ಆ ಇದೇ ರೀತಿಯಲ್ಲಿ ಇವುಗಳನ್ನು ಕೂಡ ನಾವು ಬರೆಯೋಣ. ನೋಡಿ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಇದೇ ರೀತಿಯಲ್ಲಿದೆ, ಇಲ್ಲಿ ಮೇಲಿದೆ, ಇಲ್ಲಿ ಕೆಳಗಡೆ ಇದೆ. ಈ ಮೈನಸ್ ಚಿಹ್ನೆ ಬಗ್ಗೆ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ನೋಡಿ, ಎರಡು ಮೂರಾಂಶ, ಇಲ್ಲಿ ಎರಡು ಮೂರಾಂಶ ಇದೆ. ಹಾಗಾದ್ರೆ ಇಲ್ಲಿ ನಾಲ್ಕು ಅಂಶ ಇದೆ. ಇಲ್ಲಿ ಇವೆರಡು ಒಂದೇ ತರ ಇದಾವೆ, ಇಲ್ಲಿ ಬೇರೆ ಸಂಖ್ಯೆ ಇದೆ. ಹಾಗಾದ್ರೆ ಈ ಎರಡು ಮೂರಾಂಶಕ್ಕೂ ಈ ಎರಡು ಮೂರಾಂಶಕ್ಕೂ ಏನ್ ಸಂಬಂಧ ನೋಡಿ, ಎರಡು ಒಂದ್ಲೆ ಎರಡು, ಮೂರು ಒಂದ್ಲೆ ಮೂರು. ಮೊದಲು ಇದನ್ನ ಒಂದರಿಂದ ಗುಣಿಸಿದ್ದಾರೆ, ಆಮೇಲೆ ಎರಡು ಎರಡ್ಲೆ ಎರಡು ಎರಡ್ಲೆ ನಾಲ್ಕು, ಮೂರ್ ಎರಡ್ಲೆ ಆರು, ಆಮೇಲೆ ಎರಡು ಮೂರ್ಲೆ ಆರು, ಆಮೇಲೆ ಮೂರ್ ಮೂರ್ಲೆ ಒಂಬತ್ತು. ಹಾಗಾದ್ರೆ ಇಲ್ಲಿಂದ್ರ ಇಲ್ಲಿಂದ್ರ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಖ್ಯೆಗಳನ್ನ ಗುಣಿಸ್ಕೊಂತ ಹೋಗ್ತಾ ಇದ್ದಾರೆ. ಎರಡ್ ಒಂದ್ಲೆ, ಎರಡ್ ಎರಡ್ಲೆ, ಎರಡ್ ಮೂರ್ಲೆ. ಹಾಗಾದ್ರೆ ಎರಡ್ ನಾಲ್ಕಲೆ ಎಷ್ಟಾಗ್ತಾ ಇದೆ? ಎಂಟು. ಎರಡ್ ನಾಲ್ಕಲೆ ಎಂಟು. ಆಮೇಲೆ ನಾಲ್ಕಾದ್ಮೇಲೆ ಎರಡ್ ಐದ್ಲೆ ಹತ್ತು, ಎರಡ್ ಆರ್ಲೆ ಹನ್ನೆರಡು, ಎರಡ್ ಏಳೆ ಹದಿನಾಲ್ಕು, ಹೌದಾ?
ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಈಗ ಮೂರು ನಾಲ್ಕಲೆ ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ಮೂರು ಐದ್ಲೆ ಹದಿನೈದು, ಮೂರು ಆರ್ಲೆ ಹದಿನೆಂಟು, ಮೂರು ಏಳಲೆ, ಹೌದಾ? ಹಾ, ಮೂರು ಆರ್ಲೆ ಹದಿನೆಂಟು, ಮೂರು ಏಳೆ ಇಪ್ಪತ್ತೊಂದು, ಹೌದಾ? ಆ ಈ ಅಷ್ಟು ಸಂಖ್ಯೆಗಳಿಗೆ ಇಲ್ಲಿ ಮೈನಸ್ ಅನ್ನ ಕೊಡೋಣ. ಹಾಗಾದ್ರೆ ಉಳಿದಂತಹ ಭಾಗಲಬ್ಧ ಸಂಖ್ಯೆಗಳು ಯಾವ ಸಿಕ್ಕು ನಮಗೆ? ಎಂಟು ಮೈನಸ್ ಹನ್ನೆರಡು ಅಂಶ, ಹತ್ತು ಮೈನಸ್ ಹದಿನೈದು ಅಂಶ, ಹನ್ನೆರಡು ಮೈನಸ್ ಹದಿನೆಂಟು ಅಂಶ, ಹದಿನಾಲ್ಕು ಮೈನಸ್ ಇಪ್ಪತ್ತೊಂದು ಅಂಶ ಅಂತೇಳಿ ನಾವು ಈ ರೀತಿಯಲ್ಲಿ ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.